ಈ ಕೋತಿ ಈ ಎಚ್ಚರ ಆಯ್ತಾ ಇದಕ್ಕೆ
ನೋಡು, ಅವಾಗಲೇ ಫೋನ್ ಮಾಡಿದ್ರೆ ಈಗ ಬಂದೆ.
ಹೋಗಿ ಏನು ಮಾಡ್ತಾರೆ?
ಒಂದಷ್ಟು ನೋಡು ಅವ್ರನ್ನ.
ಜ್ಞಾನಾನಂದಮೂರ್ತಿಯ ವೇಲಾಪುರ ನಿವಾಸಾಯ ಸತ್ಯಜ್ಞಾನಾಯ ವಿಷ್ಣುವೇ ಸತ್ಯಂ ಸತ್ಯಂ ಪುನಃ ಸತ್ಯಂ ಉದ್ಸತ್ಯ ಭುಜಮುಚ್ಯತೆ ವೇದಶಾಸ್ತ್ರ ಪರಂ ನಾಸ್ತಿ ನದೇಯಂ ಕೇಶವಾತ್ ಪರಂ. ಇದು ಪ್ರತಿ ವರ್ಷ ಮೇಷಮಾಸದ ಒಂಬತ್ತನೇ ದಿನದಲ್ಲಿ ಸೂರ್ಯರಶ್ಮಿಯು ಶ್ರೀ ಶ್ರೀಕೇಶವರ ದೇವಾಲಯಕ್ಕೆ ಬಿಂಬ ಮೊದಲು ನವರಂಗ ಪ್ರ ಪ್ರವೇಶ ಮಾಡಿ, ಆಮೇಲೆ ಸುಖನಾಸಿ ಮಧ್ಯ ಪ್ರವೇಶ ಮಾಡಿ, ಸ ಶ್ರೀಯವರ ಪಾದವ ಸ್ಪರ್ಶ ಮಾಡಿ, ಮೂ ಮಧ್ಯ ನಾಭೀತ ಕೇಶವರ ನಾಭಿ ತನಕ ಹೋಗಿ ಮತ್ತೆ ವಾಪಸ್ ಬರೋದು ಆರು ಹತ್ತರಿಂದ ಶುರು ಆದರೆ ಆರು ಇಪ್ಪತ್ತ ಆರು ಮೂವತ್ತು ಆರು ಮೂವತ್ತೈದು ತನಕ ಇದು ಪ್ರತಿ ವರ್ಷ ನಡೆಯುವಂಥ ಒಂದು ಮಹಾ ಮಹಾ ಕೌತುಕ.
ಐದು ಆರು ಮೂವತ್ತು
ಇದು ಪ್ರತಿ ವರ್ಷ ಮೇಷಮಾಸ ಒಂಬತ್ತನೇ ದಿನ ಕೇಶವರ ಸ್ಪರ್ಶ ಮಾಡಿ ಎಲ್ಲರೂ ಪುನೀತರಾಗಿ ಈ ಈ ಸೌಭ ಸೌಭಾಗ್ಯವನ್ನು ನೋಡಿ ಖುಷಿಪಟ್ಟು ಅದರ ಆನಂದವನ್ನು ಸವಿತಾ ಕೇಶವನ ಆಶೀರ್ವಾದ ಪಡೆಯಲಿ ಅಂತ ಕೇಶವನ ಪ್ರಾರ್ಥನೆ ಮಾಡ್ತಾ ಎರಡು ಮಾತನ್ನು ಮುಗಿಸ್ತೀನಿ. ಕ್ಷೀರತೀರ್ಥ ನೈವೇದ್ಯ ಆಗಿದೆ. ಕ್ಷೀರವನ್ನು ಪ್ರತಿದಿನ ಆ ದಿನ ಎಲ್ಲರಿಗೂ ಸಮರ್ಪಣೆ ಮಾಡಿ ಮುಂದಕ್ಕೆ.
ಸರಿಸುಮಾರು ಸುಮಾರು ಏಪ್ರಿಲ್ ಇಪ್ಪತ್ತೊಂದು ಅಥವಾ ಇಪ್ಪತ್ತೆರಡು, ಅಂದರೆ ವೃಷಭ ಮಾಸದ ಒಂಬತ್ತನೇ ದಿನ ಪ್ರತಿ ಪ್ರತಿ ವರ್ಷ ಸೂರ್ಯ ಸರಿಯಾಗಿ ದೇವಾಲಯದ ನೇರಕ್ಕೆ ಉತ್ತರಾಯಣದಲ್ಲಿ ಹುಟ್ಟುತ್ತೆ. ಅದು ಈ ದಿನ ಸಂಭವಿಸಿದೆ. ಇದು ಏಪ್ರಿಲ್ ಇಪ್ಪತ್ತೆರಡು. ಹಾಗಾಗಿ ಅದು ಸಾಮಾನ್ಯ ಈ ದಿನ ಬೆಳಗ್ಗೆ ಒಂಬತ್ತು ಗಂಟೆ ಆರು ಗಂಟೆ ಒಂಬತ್ತು ನಿಮಿಷಕ್ಕೆ ಸೂರ್ಯೋದಯ ಆಗುತ್ತೆ. ಆದರೆ ಕೆಲವು ಕಟ್ಟಡಗಳು ಅಡ್ಡ ಇರೋದ್ರಿಂದ ಆರು ಗಂಟೆ ಹನ್ನೆರಡು ನಿಮಿಷಕ್ಕೆ ನಮಗೆ ಸೂರ್ಯ ಕಾಣುತ್ತೆ, ಬಿಂಬ ದರ್ಶನ ಆಗುತ್ತೆ. ಆವಾಗ ಸೂರ್ಯ ಸ್ವಲ್ಪ ಮಂಕಾಗಿರುತ್ತೆ. ಮುಂದೆ ಆರು ಗಂಟೆ ಹನ್ನೆರಡು ನಿಮಿಷದ ನಂತರ ಸೂರ್ಯ ಮೇಲೆ ಬರ್ತಾ ಪ್ರಖರವಾಗಿ ಕೆಂಪು ಬಣ್ಣದ ಸೂರ್ಯರಶ್ಮಿಗಳು ಚನ್ನಕೇಶವನ ವಿಗ್ರಹದ ಮೇಲೆ ಬೀಳುತ್ತೆ. ಆರು ಇಪ್ಪತ್ತರ ತನಕ ಮೇಲೆ ಹೋಗಿ ನಂತರ ದೇವಸ್ಥಾನದ ಅಲ್ಲಿ ನೋಡ್ಬೋದು ನೀವು, ಬಾಗಿಲಿಗೂ ನಡುವೆ ಒಂದು ತೊಲೆ ಅಡ್ಡ ಇದೆ, ಅದು ಐದು ನಿಮಿಷ ಕಾಲ ಅಡ್ಡಿ ಆಗುತ್ತೆ. ಆನಂತರ ಮೊದಲಿನ ಗವಾಕ್ಷ ಮೇಲೆ ಕಾಣ್ತಾ ಇದೆಯಲ್ಲ, ಅಲ್ಲಿ ಪ್ರಖರವಾದ ಸೂರ್ಯನ ಬೆಳಕು ಚಿನ್ನದ ಬಣ್ಣದ ಪಾದ ಮತ್ತು ಗರುಡನ ಮೇಲೆ ಬೀಳುತ್ತೆ ಆರು ಇಪ್ಪತ್ತೈದಕ್ಕೆ. ಆನಂತರ ಪಾದದಿಂದ ಕೆಳಗೆ ಇಳಿಯುತ್ತಾ ಮುಂದೆ ಹರಿದು ನವರಂಗವನ್ನು ಪ್ರವೇಶಿಸಿ ನವರಂಗದಲ್ಲಿ ನಾಟ್ಯವೇದಿಕೆ ಏನಿದೆ ಅದ್ರ ಮೇಲೆ ಬಿದ್ದು ಕನ್ನಡಿ ಹಾಗೆ ಪ್ರತಿಫಲಿಸಿ ಮತ್ತೆ ಚನ್ನಕೇಶವನ ಮೇಲೆ ಬೀಳುತ್ತೆ. ಆನಂತರ ಬೆಳಕು ಹೊರಗೆ ಹೊರಟೋಗುತ್ತೆ. ಹೀಗೆ ಆರು ಗಂಟೆ ಒಂಬತ್ತು ನಿಮಿಷದಿಂದ ಆರು ಗಂಟೆ ಇಪ್ಪತ್ತೈದು ನಿಮಿಷದ ತನಕ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಇವತ್ತು ಸೂರ್ಯರಶ್ಮಿ ಪ್ರವೇಶ ಆಗಿದೆ. ಇದು ಮತ್ತೆ ನಾವು ನೋಡೋದಕ್ಕೆ ಉತ್ತರಾಯಣದಲ್ಲಿ ನೋಡಬೇಕು ಅಂದರೆ ಇನ್ನೊಂದು ವರ್ಷ ಕಾಯಬೇಕು.